ಹಾಂ ರೀ.
ಸರ್ಕಾರದ ಏನು ಪಾಲ್ಸಂಗಿಲ್ಲ ನೀವು?
ಊರಲ್ಲಿ ಸರ್, ಇದ್ರಾಗ ಸರ್, ಆಟೋದಲ್ಲಿ ಊರಾಗ.
ಸರ್ಕಾರ ಬಿಟ್ಟದಿರೇನು? ಊರು ಬಿಟ್ಟದಿರಿ ಏನು?
ಹ್ಞೂ.
ಮನಸ್ಸು ಬಂದ ಮಾತಾಡ್ಕೋತ ಕಟ್ಟೇಬೇಕು, ಕಟ್ಟಲ್ಲ.
ಹಾಂ ಸರ್.
ಏನು ಮಾಡ್ತೀರಿ? ಕಟ್ಟಂಗಿಲ್ಲ. ತಿಂಗಳ ತಿಂಗಳ ಒಂದೇ ಕಂತು ಕಟ್ತೈತಿ.
ಹಾಂ ಸರ.
ಏನು ಮಾಡ್ತೀರಿ ಮಾಡ್ಕೋ ಹೋರಿ.
ಹಾಂ.
ಸೊಮ್ ರಿ ಸುಮ್ಮ ರಿಕ್ವೆಸ್ಟ್ ಇರ್ಬೇಕು ಅಷ್ಟೇ. ಸರ್ಕಾರದ ಏನು ಪಾಲ್ಸಲ್ಲ ನೀವು? ಬಿಡ್ರಿ, ಅದೇನು ಮಾತಾಡ್ತೀರಿ? ನಿಮ್ಗೆ ಎಟ್ಟದ ಅಟ್ಟೆ ಮಾತಾಡ್ರಿ, ಹೆಚ್ಚಿಗೆ ಗೊತ್ತಿಲ್ಲ ನಿಮ್ಗೆ.
ಹಾಂ.
ಬರೀ ಅದೇ ಮಾತಾಡೋದು ಅಷ್ಟೇ ಟ್ರೈನಿಂಗ್ ಕೊಟ್ರೆ ನಿಮ್ಗೆ, ಬೇರೆ ಏನು ಹೇಳಿಲ್ಲ ನಿಮ್ಗೆ ಅವರು.
ಹಾಂ ಸರ್.
ಯಾರು ಯಾರು ಬೇಕಾಗಿತ್ತದು? ನಮಗೆ ಬೇಕಾಯ್ತು ಏನದು? ಯಾರು ಮಾಡ್ತಾರದು? ಯಾರು ಮಾಡ್ತಾರೆ ಅದು? ಬೇಕಾಗಿಲ್ಲ ನಮಗದು. ಹುಚ್ಚಿಡ್ದ ನಮಗದು ಮಾಡ್ಲಕ್ಕ. ನಾವೇನು ಹೇಳ್ತೀವಿ, ನಮ್ಗೆ ಆಗಲ್ಲ ಅಂತ ಹೇಳತ್ತೇವೆ ಹೊಟ್ಟೆ. ಕಟ್ಟೇಬೇಕು, ಕಟ್ಟಲ್ಲ. ಏನು ಮಾಡ್ತೀರಿ ಈಗ? ಕಟ್ಟಂಗಿಲ್ಲ ನೋಡು. ಹಾಂ, ಕಟ್ಟಲ್ಲ. ಹಾಂ, ಮಾಡಲಿಲ್ಲ, ಮಾಡಲಿ
ಅದೇ ಟ್ಯಾಬು ಒಂದಾಗಿತ್ತು, ಅದು I T manager sir ಹಚ್ಚತ್ತಿದ್ದೆ.
ಮಾಡಲಿಲ್ಲ. ಭಾಳ ಚಲೋ ಆಯ್ತು.
ಅದು ಅವರು ಮತ್ತೆ ಅವ್ರು ಹಚ್ಚಿದ್ರು ಅಂತೇಳಿ
ಸುಮ್ಮನೆ ಮಾತಾಡ್ದನ ಮನೆಗೆ ಬರೋದಲ್ಲಿ ಮತ್ತೆ ಮನೆಗೆ ಇದೇ ಬಂದ್ರೆ ಇನ್ನೇ ಬಂದ್ರೆ ಬೇರೆ ಆಕೈತಿ.
ಅವ್ರ ಕೈಗತ್ತಿಲ್ಲ ಬಂದ ಸರ್. ಹ್ಞೂ.
ಮನೆಗೆ ಬರ್ಲಕ್ಕೆ ಹೋಗ್ಬೇಡ್ರಿ ನಿಮಗೆ. ಇದೇ ಹೇಳ್ತೀನಿ ನಿಮ್ಗೆ ಫಸ್ಟ್ ವಾರ್ನಿಂಗ್ ಇದು. ಈಗ ಈಗ ಹೇಳ್ತೀನಿಲ್ಲ, ಈಗ ಬರಬೇಡ ಅಂತ ಹೇಳ್ತೀನಿ. ಈಗ ಈಗ ಬರಬೇಡ. ಈಗ ಈ ಸದ್ ಬ ಈ ಸದ್ ಬರೋಂಗಿಲ್ಲ, ಈಗ ಬರೋಂಗಿಲ್ಲ ಅದು.
ಹಾಂ, ಏನಿಲ್ಲ, ಈಗ ಟಾಸ್ಕ್ ಇತ್ತು, ಮತ್ತು ಈಗ ಬಂದ್ ಆಗಿಬಿಟ್ಟೈತಿ, ಟಾಸ್ಕು ಕಂಪ್ಲೀಟ್ ಆಗಲಿಲ್ಲ ಮುಂದಿಂದು.
ಹೌದ್ರಾ? ಹಾಂ ಹಾಂ, ಕಟ್ಟಿ ತೊಗೋತೀರಿ? ನಿಮ್ಮನ್ನ ಕಟ್ತೀನಿ, ನಿಮಗೆ ಕಟ್ತೀನಿ, ನಿಮಗೆ ಇಲ್ಲೇ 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 ಕಟ್ತೀನಿ ನಿಮಗೆ, ನಿಮಗೆ ನಿಮಗೆ ಕಟ್ತೀನಿ. ಹಾಂ, ಬಿಡ್ರಿ ಅಡೇ ಸೋಮ್ಯರೇ.
ಸಂಘದ.
ಹೆಣ ಹೆಣ ಹೆಣ್ಮಕ್ಳನ್ನ ಸ ನಾಟಕ ಹಚ್ಚಿರ ಹಚ್ಚಿರಿ, ಫೋನ್ ಹಚ್ಚಿರಿ ಅವ್ರಿಗೆ, ಹಚ್ಚಿರಿ. ಯಾರು ಫೋನ್ ಹಚ್ಚಿರಿ ಅವ್ರಿಗೆ, ಹಚ್ಚಿರಿ ಫೋನ್ ಹಚ್ಚಿರಿ ಅವ್ರಿಗೆ. ಇದೇ ಕಲ್ಸ್ಯಾರ ನಿಮಗೆ ಕುಲ್ಕರ್ಣರ ಮಾತಾಡೋ ಪದ್ಧತಿ ಕಲಿಸಾರ. ಹಾಂ, ದೊಡ್ಡ ಮಂತಂದ್ರೆ ಅವನು ಹೊಲೆರ್ಗತ್ಲೆ ಮಾತಾಡ್ತೀವಿ, ಹೊಲೆರ್ಗತ್ಲೆ. ಆ ಹೊಲೆ ಮ ಹಾಂ, ಮನಿದು ಕೊಟ್ರಿ ಸಾಲ, ಮನಿದು ಕೊಟ್ರನ? ಹಚ್ಚಿರಿ ಫೋನ್ ಹಚ್ಚಿ, ಬಾತ್ ಹೇಳಿ ಅವ್ರಿಗೆ, ಬಾತ್ ಹೇಳ್ರಿ ಅವ್ರಿಗೆ, ಬಾತ್ ಹೇಳ್ರಿ ಮೊದಲ ಮೊದಲು ಬಾತ್ ಹೇಳ್ರಿ, ಬಾತ್ ಹೇಳ್ರಿ, ಫೋನ್ ಹಚ್ಚಿರಿ ಅವ್ರಿಗೆ. ಸೌಮ್ಯರನ ಹಚ್ಚಿರನ? ಸರ್ಕಾರದೇನು ಪಾಲ್ಸಾಗಿಲ್ಲನ? ಸರ್ಕಾರ ಬಿಟ್ಟದೆ ಐತಿದು ಸಂಘದ?
ನಿನ್ ನೌಕರಿ ನೋಡ್ಕೋ,
ಹಾಂ ಹಾಂ, ಇರಲಿ.
ನಿನ್ ನೌಕರಿಗೆ ದಾಳಿ ತರ್ತೇವ್.
ಹಾಂ ಹಾಂ ತರತ್ತೇವ.
ಸಿವಿಲ್ ಹಾಕಿ.
ಹಾಂ ಹಾಂ ಹಾಂ, ಈ ಸದ್ಯ ಹಾಕು, ಈ ಸದ್ಯ ಹಾಕು, ಸಿವಿಲ್ ಈ ಸದ್ಯ ಹಾಕು, ಮತ್ತೆ ಯಾಕೆ ಮುಂದೆ ಹೋಕ್ಕಿ? ನೌಕರಿ ದಾಳಿ ತರ್ತಾಳತ್ತ ನಿಮ್ಮ ಅಪ್ಪನ ಮನೆಯಿಂದ ನೌಕರಿ ಅದು.
ಏ ಚಂದ ಮಾತಾಡ್ದೆ.
ನೀವು ಸೀದಾ ಮಾತಾಡ್ರಿ, ನೀವು ಸೀದಾ ಮಾತಾಡ್ರಿ ಮೊದಲ. ನೌಕರಿಗೆ ದಾಳಿ ತರ್ತೀನಿ ನೀನು ಬಾಯಿ,
ಮಾಡ್ಕೊಳತ್ತೀನಿ ನೀನ್ ಮಾತಾಡೋದು.
ನೌಕರಿಗೆ ದಾಳಿ ತರ್ತೀವಿ ತೊಂಬ.
ಮತ್ ನನಗೇನ್ ಕಟ್ತೀವ ನೀನು? ನೀ ಮನಿತನ
ಕಟ್ಟಲ್ಲ ನಾವು, ನಾವು ಕಟ್ಟಂಗಿಲ್ಲ. ನೀವೇನು ಮಾಡ್ಕೋತೀರ ಮಾಡ್ಕೋ, ಹಸನ ಕಟ್ಟಂಗಿಲ್ಲ. ತಿಂಗಳ ಅಟ್ಟೆ ಕಟ್ಟ ಒಂದು ಕಂತು ಕಟ್ತೀನಿ, ಬೇಕಾದ್ ಮಾಡ್ಕೋ.
ಹಾ,
ಹಾಂ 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 ಹಾಂ, ಹ್ಞೂನೇ ಹಾನೇ.
ಸಾಲ ತಗೊಳಗ,
ಈಗ ಅದು ಮಾತಾಡಬೇಡ್ರಿ, ಕಟ್ಟಲ್ಲ.
ಸಾಲ ತಗೊಳಗ.
ಸರ್ ಕುಂದ್ರಿ ಮಾತಾಡಿ.
ಮನಸ್ಸು ಬಂದಾಗ ಮಾತಾಡ್ಕೋತ ಹ್ಯಾಂಗೆ ಬಾಯಿ ಬಂದು ಮಾತಾಡ್ತಾರೆ ರೀ ಸರ?
ಸರ ಸರ್ ಕುಂದ್ರಿ, ನಾನು ನಾನು ನಿಮ್ಮ ಜೊತೆ ನಾನು ಮಾತಾಡ್ತಾ ಇದ್ದೀನಿ ಸರ.
ಹ್ಯಾಂಗೆ ಮಾತಾಡ್ಬೇಕ್ರಿ ಸರ? ಇಲ್ರಿ, ಇದು ಒಂದು ಸರಿ ಅಲ್ರಿ. ಅವ್ರು ಎಲ್ಲಿ ಹೆಂಗೆ ಹೆಂಗೆ ಮಾತಾಡ್ತಾರೆ ನಮ್ಗೆ ಗೊತ್ತದ. ನಮ್ಮ ಹೆಣ್ಮಕ್ಳು ಬೇಕಾ ಬಾಯಿ ಬಂದ ಮಾತಾಡ್ತಾರೆ ಇವರು.
ಈಗ ನಾನು ಬಂದಿದ್ದೇನೆ ಸರ್ ನಿಮ್ಮ ಜೊತೆ ಮಾತಾಡಲಿಕ್ಕೆ.
ಹಲ್ ಕಟ್ ಮಾತಾಡ್ತಾರ, ಮತ್ತೆ ಹೊಡಿಲಕ್ಕೆ ಹೋಗ್ತಾರ.
ಕೂಡ್ಲಕ್ಕ
ಈಗ ಏನಂತ ಸತ್ರು ಹೋಯ್ತಾಳತ್ತ, ಕಟ್ತಾಳ, ಕಟ್ ನೋಡು ನಿನಗೆ
ನಿಮ್ಮ ಸಂಘ ಮುರ್ತಾವತ್ತಾರ ಇವ್ರು.
ಬನ್ನಿ ಸರ್, ಸರ ಕುತ್ಕೊಳ್ಳಿ, ಮಾತಾಡುವ ಸರ್.
ದಮ್ಮಿದ್ರೆ ಕಟ್ಟು, ಕಟ್ಟು ಹೋಯ್ತಾಳತ್ತ.
ಆಯಿತು, ನೀವು ನಿಮ್ಮ ಅಲ್ಲ ಸರ್, ನಿಮ್ಮ ನಿಮ್ಮ ಕಷ್ಟ ಅಲ್ಲ ಅಲ್ಲ, ನೀವು ನೀವೆಲ್ಲ ತಿಳ್ ನೀವು ತಿಳಿದವರು, ನಿಮಗೆ ನಿಯಮ ಗೊತ್ತಿದೆ.
ಅಲ್ಲ ಲೆಕ್ಕದ ಪ್ರಕಾರ ಹೋಗ್ರಿ ಸರ. ಹೆಂಗಿರ್ಬೇಕು ಮಾತಾಡೋ ಮಾತಾಡೋ ರೀತಿ ಮಾತಾಡ್ಬೇಕು. ಕಟ್ ಹೋಯ್ತಾರತ್ತ. ಅಲ್ಲಿ ಸಾಹೇಬ್ರ ಇದು ಹೆಂಗೆ ಮಾತಾಡ್ತಾರೆ ಗೊತ್ತಾನೆ? ಈಗ ನಾ ಯಾಕೆ ಸಿಟ್ಗೇರಿ ಅಂದ್ರೆ ಹೆಂಗೆ ಮಾತಾಡ್ತಾರೆ, ಹೆಂಗೆ ಮನಸ್ಸು ಬಂದ ಮಾತಾಡಿ ಹೋಗ್ತಾರ ಅವರು.
ಇಲ್ಲ, ಬನ್ನಿ ಸರ್, ಕುತ್ಕೊಳ್ಳಿ ಸರ್, ಮಾತಾಡುವ.
ಬಂದು ಮನೆತನ ಬಂದು ಹೆಂಗೆ ಬೇಕಂತ ಮಾತಾಡು ಹೊಡ್ಲಿಕ್ಕೆ ಹೋಗ್ತಾರ ಇವರು, ಮಹಿಮೆ ಹೋಗ್ತಾರ. ಯಾಕ್ರಿ ಸರ ಹೇಳಿ ನೋಡಮ್ಮ, ಹಂಗದ?
ಹಾಗೆಲ್ಲ ಇಲ್ಲ, ಹಾಗೆಲ್ಲ ಇಲ್ಲ, ಬನ್ನಿ ನೀವು, ಬನ್ನಿ ಸರ್, ಕುತ್ಕೊಳ್ಳಿ, ಬರ್ರಿ ಸರ್.
ಹಾಂ ಮತ್ತೆ ಅದು ಲೆಕ್ಕ ಅದಲ್ಲ ಸರ್ ಅದಕ್ಕೆ.
ನಾನು ನಿಮ್ಮ ನಿಮ್ಮ ಜೊತೆ ನಾನು ಏನೂ ಮಾತಾಡಿಲ್ಲ ಸರ್ ನಾನು.
ಇಲ್ಲ ನಿಮ್ಮ ನಿಮ್ಗೆ ಸರ ನಾನು ಅವ್ರು ಮಾತಾಡೋ ಪದ್ಧತಿ ನೋಡ್ಬೇಕಾದ್ರೆ ಇವ್ರನ್ನ ಏನು ಮಾಡ್ಬೇಕನ್ನಾಕೈತಿ, ಆ ರೀತಿ ಮಾತಾಡ್ತಾರೆ ಇವರು.
ಅದಕ್ಕೆ ನಾನು ಕೇಳಿದೆ ನಿಮಗೆ, ನೀವು ಮನೇಲಿದ್ದೀರಾ, ತೋಟದಲ್ಲಿದ್ದೀರಾ ಸರ್, ಸ್ಕೂಲಲ್ಲಿದ್ದೀರಾ?
ಹೆಂಗೆ ಕೊಟ್ಟಿನಿ, ಅದಕ್ಕೆ ಕೊಟ್ಟಿನಿ, ಏನು ಮನಿಂದ ಕೊಟ್ರಿ, ನಾವು ಕೊಟ್ಟಿಲ್ಲ, ನಾವು ಕಟ್ಟೇವಿಲ್ಲ ಸರ, ಕಟ್ಟೇವಿಲ್ಲ ಕೊಟ್ಟಿದ್ದಕ್ಕೆ ಈಗ ಹಾಗೆ ಆಗಿ ಆಗಲಾಗೈತಿ, ಅದಕ್ಕೆ ತಿಂಗಳ ಕಟ್ತೇವೆ ಅಂತ ಹೇಳಕತ್ತೀವಿ.
ಕಟ್ಟಿಲ್ಲ ಕಟ್ಟಿಲ್ಲ. ಆಯ್ತು, ಅಲ್ಲ ಮಾತಾಡುವ ಅದು ಕುತ್ಕೊಳ್ಳಿ ಸರ್, ಕುತ್ಕೊಂಡು ಮಾತಾಡಿ ಅಲ್ಲ.
ಮತ್ತು ಅದು ಬಿಟ್ಟರೆ ಏನು ಬೇರೆ ಏನು ಹೇಳಿ ಸರ್ ನಾವು? ಅಲ್ಲಿ ಕಟ್ತಾರತ್ತ, ಕಟ್ತಾರೆ ಇವರು.
ಅದು ಬಿಡಿ, ನಾನು ಅದಕ್ಕೆ ನಾ ಅವ್ರಿಗೆ ಮಾತಾಡಕ್ಕೆ ಕೊಟ್ಟಲಿಲ್ಲಾಗಿದ್ದೆ, ನೀವು ಸುಮ್ಮನೆ ಅವ್ರ ಜೊತೆ ವಾದ ಮಾಡ್ಕೊಂಡು.
ಸುಮ್ಮ ಹೆಣ್ಮಕ್ಳನ್ನ ನಾವು ಬಿಟ್ಟಿವಿ ಅಷ್ಟೇ.
ಅಲ್ಲ, ಇಲ್ಲಿ ಇಲ್ಲಿ ಬನ್ನಿ ಸರ್, ಬಿಸಿಲಲ್ಲಿ ಸರ್, ಬಿಸಿಲಾಗ ಯಾಕೆ ಬರ್ರಿ ಇಲ್ಲಿ.
ಇಲ್ಲ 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 ಹೇಳಿ ಸರ್. ಅಲ್ಲ ಏನು ಹೇಳ್ತಾರೆ ಅವರು? ಅವ್ರು ನೋಡ್ರಿ ಮೊದಲ
ಆ ವಕೀಲ್ ಕರ್ಕೊಂಡ್ ಬಾ, ಗೊತ್ತಾಗ ಭಾಳ ಒದಾಡಕತ್ತಾನ, ಬಾಯಿ ಕರ್ಕೊಂಡ್ ಬಾ.
ಕರ್ಕೊಂಬರ್ರಿ ಕರ್ಕೊಂಬರ್ರಿ, ವಕೀಲ ಬಂದ್ರೆ ತೀರಾ ಚಲೋ ಆಕೈತಿ.
ನಾನು ಇದು ಮಾಡ್ತೀನಿ ಬರ್ರಿ, ನಾನು ಮಾತಾಡ್ತೇನೆ, ಬನ್ನಿ ಬರ್ರಿ.
ಹಾಂ ಅಯ್ಯ ಬರ್ರಿ ಕರ್ಕೊಂಬರ್ರಿ. ಇದು ಆಟ ಹಚ್ಚಿರನ ಅವ್ರು ಕರ್ಕೊಂಬರ್ರಿ, ಇವ್ರ ಕರ್ಲಿ ಬರಲಿ. ಹೆಂಗೆ ರೀತಿ ಅದಕ್ಕೆ ಮಾತಾಡೋದಕ್ಕೆ ಕೇಳೋದಕ್ಕೆ ಹೇಳೋದಕ್ಕೆ.
ನೀವು ಸುಮ್ಮನೆ ಯಾಕೆ ಇದು ಮಾಡ್ಕೊಳ್ತೀರಿ ಸರ್, ಬೇಜಾರು ಮಾಡ್ಕೊಳ್ತಾ ಇದ್ದೀರಿ.
ಸರ ಮನೆಗೆ ಬಂದು ಹಲ್ಕೊಂಡು ಮಾತಾಡ್ತಾರೆ ರೀ, ಏನೇನು ಮಾತಾಡ್ತಾರೆ ಗೊತ್ತೇನ್ರಿ ಅವರು? ಅವ್ರು ಹೆಂಗೆ ಮಾತಾಡ್ತಾರೆ ನೀವು ಗೊತ್ತಿಲ್ಲ.
ಹೌದು ಸರ, ಇವ್ರ ಸಂಕಟ ಇಲ್ಲ ಸರ.
ಹಾಂ
ಮನೆ ಬ್ಯಾರೆದ ಸರ್ ಸಂಘದವ್ರು ಬಂದ್ರಿ ಸರ. ಮಂಗ್ಳೂರ್ ಕೂತಿದ್ರಿ ಅವತ್ತು ನಮ್ಮ ಮನೆ ಮಕ್ಕಳು ಇದ್ದಿಲ್ರಿ. ಈಗ ಊರ್ಲಾಕ ಸ್ಯಾರಿ ನಮ್ಮ ಸಂಘ ಮುರ್ತಾರ ಮಾಡಿ ಸರ್.
ಹ್ಞೂ ಹೆಂಗೆ ರೀ
ಈಗ ಮಾತಾಡಿದ್ರಿ ಸರ್.
ಮತ್ತೆ ಏನು ರೀ ಸರ ಇವರೇ
ಯಾಕೆ
ಇರ್ತಾರೆ ಮೊನ್ನೆ.
ಇದು ರೀತಿ ರೀ ಮಾತಾಡೋ ರೀತಿ, ಸಾಲ ಕೊಟ್ಟರು ಇದು ಮಾತಾಡ್ತಾರ
ಹೋಗಿದ್ರು ಸರ. ಇವ್ರ ಸಂಬಂಧ ಇಬ್ಬರಿಗೆ ಹೋಗಿ ನಾವು ಗಾಡಿ ಮೇಲೆ ಬಿದ್ದು ಬಂದೇವ್ರಿ. ಅದಕ್ಕ ನಾವೇನ್ ಕಟ್ತೇವೇನ್ರಿ?
ನಮ್ಮ ನಮ್ಮ ಸಾಮಾನ್ ಬಿದ್ದಿದ್ರಿ, ಏನೋ ಸಾಮಾನ್ ಬಿದ್ದು ಬಿದ್ದಿರಿ ನೀವು.
ಅದೇ ಅದೇ ನಿಮ್ ಸಂಗನಾಗ
ಇರಲಿ, ಅದು
ನಮ್ಮ ಸಾಮಾನ್ ಬಿದ್ದಿಲ್ಲ, ಏನೋ ಸಾಮಾನ್ ಬಿದ್ದು ಬಿದ್ದಿರಿ ನೀವು.
ಇಲ್ಲದು.
ಆಯ್ತು, ಇರಲಿ ಬಿಡಿ ಬಿಡ್ರಿ ಮೇಡಮ್, ಇರಲಿ ಬಿಡಿ, ಆಗಿದ್ದು ಭಾಳ ಇದು ಮಾಡ್ಬಾರ್ದು.
ನಮ್ಮ ಸಂಘಕ್ಕೆ ಬಂದಿರಿ ನೀವು ಇಲ್ಲಿ.
ಅದಕ್ಕ ನಿಮ್ ಸಮ ನಿಮ್ ಸ- ಹೋಗಿ ಬಿದ್ದು ಬಂದಿದ್ದಿಲ್ವ ಅಲ್ಲಿ ಆಕ್ಸಿಡೆಂಟ್ ಆಗತ್ತ.
ಸರ? ಅದು ರೂಲ್ಸ್ ಪ್ರಕಾರ ಮಾತಾಡತ್ತೆ ಹೇಳ್ರಿ ಅವ್ರಿಗೆ, ಪದ್ಧತಿ ಬಿಟ್ಟು ಮಾತಾಡೋದು ಸುಲಭ ಅನ್ಸಂಗಿಲ್ಲ ಅದು.
ನಾನು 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 ಮಾತಾಡ್ತೀನಿ ಬಿಡಿ, ನಾನು
ನಮಗೂ ಗೊತ್ತದ, ನೀವು ಕಟ್ರಲ್ಲ ಅದಕ್ಕೆ ನಾವೇನು ಅಲ್ಲೇ ಇರಂಗಿಲ್ಲ.
ಈಗ ನಾವು ಸೀದಾ ಬಂದ್ ಕೂತೇವ್. ಮೊದಲು ಮಾತಾಡ್ದವ ಯಾರು ಇಲ್ಲಿ ಬಂದು ಸೀದಾ ಈಗ ಮಾ ಎಷ್ಟ್ ಮಾತು ಕಟ್ ಮಾಡಿದಿ?
ಹಾಂ ಬಿಡ್ರಿ ಈಗ ಬಿಡ್ರಿ ಬಯ್ಯಾರ, ನೀವು ಮಾತಾಡ್ತೀರಿ ಹೆಂಗೆ ಕಟ್ ತಗೋತೀರಿ, ತಗೋರಲ್ಲ ಹಂಗಂದ್ರೆ
ಬಿಡ್ರಿ ಮೇಡಮ್.
ಯಾರು ಕಟ್ಕೋತಾರ?
ನೋಡ್ರಿ. ಮತ್ತೀಗ ನೋಡಿ ಈಗ ಯಾರು ತಗೋತಾರತ್ತ, ಮನೆಗೆ ಬರಬೇಡ್ರಿ, ಇನ್ನೊಮ್ಮೆ ಇದು ಬಂದಿರಿ ಇನ್ನೊಮ್ಮೆ ಬರಬೇಡ ಅಂತ ಹೇಳಿದೆ ಅಷ್ಟೇ, ಬರಬೇಡ್ರಿ.
ನೀ ಮನಿಗೆ ಬಂದು ಏನಂದಿ? ಇನ್ನ ಇಲ್ಲ. ಯಾಕ ಮತ್ ಸಂಘ ಐತಿ, ಬರಬೇಕು ನಾವು.
ಹಾಂ ಬರ್ರಿ ಬರ್ರಿ, ಹಾಂ ಆಯ್ತು ಆಯ್ತು ರೀ, ಬರ್ರಿ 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 ಆಯ್ತು ಹೇಳ್ತೀನಿ ಬರ್ರಿ ಹೇಳ್ತೀನಿ.
ನಡಿಯಲ್ಲ, ರೂಲ್ಸ್ ತೋರ್ತತಿ. ಬೇಕಾದಂಗ ಮಾಡ್ಕೊಂಡಿರಿ ಈಗ ಎಲ್ಲ.
ಹಾಂ ಬರ್ರಿ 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 ನೀವು ನೀವು ಬರ್ರಿ ನೀವು, ಹಾಂ ನೀವು ಬರ್ರಿ ನೀವು ನೀವು ಬರ್ರಿ ನೀವು, ನಿಮ್ಗೆ ನಿಮ್ಗೆ ಏನೂ ಆಗಿಲ್ಲ ಆಗಿಲ್ಲಲ್ಲ, ಬರ್ರಿ ನೀವು.
ಬೇಕಾದಂಗ ಬೇಕಾದ್ ಮಾಡ್ಕೊ. ಆಗ ಮಾಡೀಗ ಮಾಡ್ಲಾಕ ನಿನ್ನ ನೋಡಿನ.
ಹಾಂ ಬರ್ರಿ ನೀವು ಬರ್ರಿ ನೀವು, ಹಾಂ ಬರ್ರಿ. ಅವು ಮನ್ಯಾಗ ಹಾಂ ನಿಮ್ಮಂತ ನೋಡಿಲ್ಲ ಏನು ನಾನು? ನಿಮ್ಮಂತ ನೋಡಿಲ್ಲ, ಹಾಂ ನಿಮ್ಮಂತ ನೋಡಿಲ್ಲ, ನಾವು ನೋಡಿಲ್ಲ, ನೀವು ನಿಮ್ಮಂತ ನೋಡಿಲ್ಲ ಏನು ನಾವು?
ನಿನ್ನಂತವ್ರು ನೂರ ಎಂಟು ಮಂದಿ ನಾವು ಊರಾಗ ನೋಡಿ ಬಂದೇವ್ ನಾವು. ಏನ್ ಮಾಡ್ತಿ ಮಾಡತ್ ಹೇಳಿ ನಿನಗೆ ಮೊನ್ನೆನೆ
ಅಲ್ಲ ನಾವು ನೋಡಿಲ್ಲ ಏನು ನಿಮ್ಗೆ? ನೀವೇನು ದೊಡ್ಡ ಇದು ಏನು?
ಮೊನ್ನೆನೆ ಹೇಳೇವು.
ಅಲ್ಲ ನೀವೇನು ದೊಡ್ಡ ಬಾರಿ ಏನು?
ಈಗ ಬರ್ತಾರ ಅಂದ್ರ ಈಗ.
ಹಾಂ ಬರ್ಲಿ ಕರ್ಕೊಂಬ ಅಂತ ಹೇಳ್ರಿ ಹೇಳ್ರಿ.
ಹೇಳ್ರಲ್ಲ, ಅದಕ್ಕೇನೈತೆ ಅಲ್ಲ, ಕರೆಸ್ರಿ, ಮಾತಾಡ್ತೀನಿ, ಇದೇ ಮಾತಾಡ್ತೀನಿ, ಹೀಗೆ ಇದು ಇದ್ದಿದ್ದೇ ಮಾತಾಡ್ತೀನಿ.
ಬರ್ಲಾಕತ್ತೇವ. ಈಗ ಅದು ಬಿಡು, ರೂಲ್ಸ್ ಪ್ರಕಾರನ ಈಗ ಮಾತಾಡ್ನಿ.
ಅದು ರೂಲ್ಸ್ ಪ್ರಕಾರ ಬಿಡ್ರಿ, ಬೇಡ. ಕರ್ಸ್ರಿ ಅವ್ರಿಗೆ ಮೊದಲ, ಅವ್ರು ಕರೆಸ್ರಿ, ವಕೀಲರು ಕರ್ಸ್ರಿ, ವಕಿ ವಕೀಲವ್ರು ಕರ್ಸ್ರಿ, ವಕೀಲರವ್ರು ಕರ್ಸ್ರಿ, ಇಂಡಿಯವ್ರು ಕರ್ಸ್ರಿ, ಕರ್ಸ್ರಿ ಮೊದಲು ಅವ್ರಿಗೆ ಮೊದಲು ಕರ್ಸ್ರಿ.
ರೂಲ್ಸ್ ಪ್ರಕಾರ ನಾ ಏಕ್ ವಚನ್ಲೆ ನೀ ಮಾತಾಡಿಲ್ಲ, ನಾ ಕಟ್ ಮಾಡ್ತೀನಿ ನಾನು ಇಲ್ಲಿ. ನಾವು ಏಕ್ ವಚನ್ಲೆ ನಮಗ ನಾ ಸಂಯಮ ಸಂಬಂಧ ಕರ್ಸಿನಲ್ಲ, ಏಕ್ ವಚನ್ಲೆ ಮಾತಾಡಿಯಲ್ಲ, ಅದಕ್ಕೆ ಕರ್ಸಿನ.
ಅದು ಅಂಜಿಕೆ ಬಾಡೋದು, ಅಂಜಿಕೆ ಕೇಳಂಗಿಲ್ಲ, ಅಂಜಲ್ಲದು. ಕರ್ಸ್ರಿ ಈಗ ಅವ್ರಿಗೆ, ಕರ್ಸ್ರಿ ಈಗ. ಏ ಮತ್ತೆ ಕಟ್ರಲ್ಲ, ಹೇಳ್ತೀನಿ, ಕಟ್ತೀರೇನ? ಕಟ್ತೀರಿ? ಏನು ತಿಳ್ಕೊಂಡ್ರಿ ನೀವು ಕಟ್ಲಕ್ಕ?
ಕಟ್ಟುದಿಲ್ಲ ಅಂದ್ರೆ ಏನ ಏನ್ ಮಾಡ್ಬೇಕ?
ಕಟ್ತೀರಿ ಕಟ್ತೀರಿ? ಕರ್ಸ್ರಿ ಅವ್ರಿಗೆ, ಹೇಳ್ತೀನಿ ಅವ್ರಿಗೆ.
ಇಂಥವು ಇದ್ರ ಮಾತಾಡ್ತೀವಿ.
ಹಾಂ, ಕರ್ಸ್ರಿ ಅವ್ರಿಗೆ ಮೊದಲ, ಅವ್ರಿಗೆ ಮೊದಲ ನೀವು.
ಮಕ್ಕಳು ಹಾಳು ಮಾಡ್ದವನ ಇವನೇ
ಹಾಂ, ಕರ್ಸ್ರಿ ಮೊದಲ. ಹಾಳಲ್ಲ, ಇದು ಬಂದ್ ಮಾಡ್ತೀನಿ ಇಲ್ಲಿ ಪೂರಾ ಹಂಗೆ ಮಾತಾಡಿದ್ರ. ಹಾಂ, ಅದು ಅಟ್ಟೆ ಅಲ್ಲದು.
ಊರಾಗ ಇದ್ದಿ
ಸುಮ್ಮನೆ ರೂಢ ಸುಮ್ಮನೆ ಲೆಕ್ಕದ ಪ್ರಕಾರ ಹೊಂಟ್ರೆ ಬರಾಬರಿ ಆಕೈತಿ, ಇಲ್ಲ ಅಂದ್ರೆ ಲೆಕ್ಕ ತಪ್ಪಿಬಿಡ್ತೈತಿ, ಪೂರಾ ತಪ್ಪಿಸ್ಬಿಡ್ತೇವೆ. ಸುಮ್ಮ ರಿಕ್ವೆಸ್ಟ್ ಹೋದ್ರೆ ಚಲೋ, ರಿಕ್ವೆಸ್ಟ್ ಬಿಟ್ಟು ಹೋದ್ರೆ ತಪ್ತೈತಿ ಅಲ್ಲ, ಪೂರನೇ ಕೆಡ್ತೈತಿ ಅಲ್ಲೇ, ಪೂರನೇ ತಪ್ಪಿಸ್ತೇವೆ. ಮತ್ತೆ ಹಂಗೆ ಅಲ್ಲ. ಕರ್ಸ್ರಿ ಈಗ ಅವ್ರಿಗೆ, ವಕೀಲರಿಗೆ ಕರ್ಸ್ರಿ, ಇಂಡಿಯವ್ರು ಕರ್ಸ್ರಿ.
ಬರತ್ತಾರ ಅಂದ್ರೆ ಏನು ವಿಮಾನ ಐತೆ ಬರ್ಲಾಕ ಊರಾಗ ಇಲ್ಲಿ
ಹಾಂ, ಬರಲಿ ಬರಲಿ, ಹಾಂ ಹಾಂ ಬರಲಿ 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 ಬರಲಿ, ನನಗೂ ಬೇಕೇ ಅದು, ಬರಲಿ.
ಬರ್ಲಿ.
ದೊಡ್ಡವ್ರಿಗೆ ಗೊತ್ತಾಗಬೇಕಲ್ಲ, ದೊಡ್ಡವ್ರಿಗೆ ಗೊತ್ತಾಗ್ಬೇಕದು.
ಗೊತ್ತಾಗಲಿ, ದೊಡ್ಡವ್ರಿಗೆ ಮಾಡು ನಮಗೆ.
ಹಾಂ.